ಮಹಾವಿದ್ಯೆಗಳಲ್ಲಿ ವಿಚಿತ್ರವಾದ ರೂಪವನ್ನು ಹೊಂದಿರುವ ಮತ್ತು ಅತ್ಯಂತ ಕಡಿಮೆ ಆರಾಧಿಸಲ್ಪಡುವ ಕಾಳಿಯ ಸಪ್ತಮ ರೂಪ dhumavathi. ಧೂಮ ಅಂದರೆ ಹೊಗೆ. ಹೊಗೆಯ ರೂಪದಲ್ಲಿ ಕಾಣುವ, ಹೆಚ್ಚಾಗಿ ಶವ ಸಂಸ್ಕಾರದ ಚಿತೆಗೆ ಹೊಂದಿಕೊಳ್ಳುವ ಸ್ಮಶಾನದ ದೇವತೆ dhumavathi. ದಶಮಹಾವಿದ್ಯೆಗಳಲ್ಲಿ ಧೂಮಾವತಿಯನ್ನು ಮಾತ್ರ ಅಶುಭದ ಸಂಕೇತವಾಗಿ ಹೇಳಲ್ಪಟ್ಟಿದೆ. ಇನ್ನೊಂದು ಅರ್ಥದಲ್ಲಿ ಲಕ್ಷ್ಮಿಯ ಸಹೋದರಿಯಾದ ಜ್ಯೇಷ್ಠಾದೇವಿಯನ್ನು ಈಕೆಗೆ ಹೋಲಿಸಲ್ಪಟ್ಟಿದೆ. ಚಿಂದಿ ಬಟ್ಟೆಗಳನ್ನು ಧರಿಸಿ ಶುಭ್ರವಿಲ್ಲದ ಕೂದಲು, ವಯಸ್ಸಾದ ವಿಧವೆಯಂತೆ ಕಾಣುವ ರೂಪ dhumavathi. ಕಾಗೆಯಿಂದ ನಡೆಸಲ್ಪಟ್ಟ ಕಾಗೆಯ ಧ್ವಜವನ್ನು ಹೊಂದಿರುವ ಮತ್ತು ನಾಲ್ಕು ಸಣ್ಣ ಚಕ್ರಗಳನ್ನು ಹೊಂದಿರುವ ರಥದಲ್ಲಿ ಪ್ರಯಾಣಿಸುವವಳು. ಈಕೆಯು ಪ್ರಳಯವನ್ನು ಸೃಷ್ಟಿಸುವವಳು, ಪ್ರಳಯದಲ್ಲಿ ವಿಹರಿಸುವವಳು. ಪ್ರಳಯದಲ್ಲಿ ಸಂಪೂರ್ಣ ಎಲ್ಲವೂ ನಾಶವಾಗಿ ಮತ್ತೆ ಸೃಷ್ಟಿಗೆ ಕಾರಣಳಾಗಿ ಸೃಷ್ಟಿಯ ಪೂರ್ವದಲ್ಲಿ ಇರುವ ರೂಪವೇ ಈ dhumavathi. ಇವಳನ್ನು ಧೂಮ್ರವಾರಾಹಿ ಎಂದು ಕರೆಯಲ್ಪಡುತ್ತಾಳೆ. ಇದರರ್ಥ ಬ್ರಹ್ಮಾಂಡವನ್ನು ಕತ್ತಲಿನಲ್ಲಿ ಕರಗಿಸಿ ಹೊಗೆಯಂತೆ ಎಲ್ಲವನ್ನ ನುಂಗುವವಳು. ತಂತ್ರವಿದ್ಯೆಯಲ್ಲಿ ಧೂಮಾವತಿಯನ್ನು ಕಾಳರಾತ್ರಿ, ಮಹಾರಾತ್ರಿ, ಮೋಹರಾತ್ರಿಶ್ಚ ದಾರುಣ ಎಂದು ಕರೆಯುತ್ತಾರೆ. ಧೂಮಾವತಿಯ ರೂಪದ ವರ್ಣನೆಯನ್ನು ನೋಡುವುದಾದರೆ, dhumavathi ತಂತ್ರದ ಪ್ರಕಾರ ಅವಳನ್ನು ವಯಸ್ಸಾದ ಮತ್ತು ಕೊಳಕಾದ ವಿಧವೆಯಾಗಿ ವಿವರಿಸಲಾಗಿದೆ. ಅವಳು ತೆಳ್ಳಗೆ, ಎತ್ತರವಾಗಿ, ಅನಾರೋಗ್ಯಕರ ಮತ್ತು ತೆಳು ಬೂದು ಮೈಬಣ್ಣವನ್ನು ಹೊಂದಿದ್ದಾಳೆ. ಆಭರಣಗಳಿಲ್ಲದ ಕೆದರಿದ ಕೂದಲುಗಳನ್ನು ಹೊಂದಿದ್ದಾಳೆ. ಅವಳ ಕಣ್ಣುಗಳು ಭಯಭೀತವಾಗಿವೆ. ಉದ್ದವಾದ ಮೂಗು ಮತ್ತು ಉದ್ದವಾದ ಕೋರೆಹಲ್ಲುಗಳನ್ನು ಹೊಂದಿದ್ದಾಳೆ. ಅವಳ ಕಿವಿಗಳು ಕೊಳಕು ಮತ್ತು ಒರಟಾಗಿವೆ. ಅವಳ ಸ್ತನಗಳು ಕೆಳಗೆ ತೂಗಾಡುತ್ತವೆ. ಒಂದು ಕೈಯಲ್ಲಿ ಬುಟ್ಟಿಯನ್ನು ಹಿಡಿದಿದ್ದಾಳೆ, ಇನ್ನೊಂದು ಕೈಯಲ್ಲಿ ವರದ ಮುದ್ರೆಯ ಅಥವಾ ಜ್ಞಾನವನ್ನು ನೀಡುವ ಚಿಹ್ನೆಯಾಗಿದೆ. ಅವಳು ಕಾಗೆಯ ಲಾಂಛನ ಹೊಂದಿದ ಕುದುರೆಯಿಲ್ಲದ ರಥದಲ್ಲಿ ಸವಾರಿ ಮಾಡುತ್ತಾಳೆ.
ಸ್ಮಶಾನದ ಮೈದಾನದಿಂದ ತೆಗೆದ ಚಿಂದಿ ಬಟ್ಟೆಗಳನ್ನು ಹೊಂದಿರುತ್ತಾಳೆ. ಅವಳು ತನ್ನ ಬಾಯಿಯಿಂದ ಮೂಳೆಗಳನ್ನು ಪುಡಿಮಾಡುವಂಥವಳು, ಭೀಕರವಾದ ಶಬ್ದವನ್ನು ಸೃಷ್ಟಿ ಮಾಡುವಂಥವಳು. ಅವಳು ತಲೆಬುರುಡೆಯ ಮಾಲೆಯನ್ನು ಧರಿಸಿರುತ್ತಾಳೆ. ರಕ್ತ ಮತ್ತು ಮದ್ಯದ ಮಿಶ್ರಣವನ್ನು ಕುಡಿಯುವವಳು. ವಿಷ್ಣುವಿನ ದಶಾವತಾರಗಳನ್ನು ಕಾಳಿಯ ಮಹಾವಿದ್ಯೆಗಳೊಂದಿಗೆ ಸಮೀಕರಿಸಲಾಗುತ್ತದೆ. ಇದರಲ್ಲಿ ಮತ್ಸ್ಯಾವತಾರವು ಧೂಮಾವತಿಯಿಂದ ಹುಟ್ಟಿಕೊಂಡಿದ್ದು ಎಂದು ಗುಹ್ಯಾತಿಗುಹ್ಯ ತಂತ್ರ ಹೇಳುತ್ತದೆ. ಶಕ್ತಿ ಸಂಗಮ ತಂತ್ರದ ಪ್ರಕಾರ ಸತಿಯು ದಕ್ಷ ಪ್ರಜಾಪತಿಯ ಯಜ್ಞದಲ್ಲಿ ಹಾರಿ ಆತ್ಮಹತ್ಯೆ ಮಾಡಿಕೊಂಡಾಗ ಸತಿಯ ಸುಡುವ ದೇಹದ ಹೊಗೆಯಿಂದ ಕಪ್ಪಗಿನ ಮುಖದೊಂದಿಗೆ dhumavathi ಮೇಲೇಳುತ್ತಾಳೆ. ಪ್ರಣತೋಸಿನಿ ತಂತ್ರದ ಪ್ರಕಾರ ಧೂಮಾವತಿಯನ್ನು ವೈಧವ್ಯದಿಂದ ಗುರುತಿಸಲಾಗುತ್ತದೆ. ಒಮ್ಮೆ ಸತಿಯು ತನಗೆ ಆಹಾರ ಕೊಡುವಂತೆ ಶಿವನನ್ನು ಕೇಳಿಕೊಂಡಳು. ಅದಕ್ಕೆ ಶಿವನು ನಿರಾಕರಿಸಿದಾಗ ದೇವಿಯು ತನ್ನ ತೀವ್ರ ಹಸಿವನ್ನು ಪೂರೈಸಿಕೊಳ್ಳಲು ಶಿವನನ್ನೇ ತಿಂದು ಹಾಕುತ್ತಾಳೆ. ಶಿವನು ತನ್ನನ್ನು ವಿಸರ್ಜಿಸುವಂತೆ ಕೇಳಿಕೊಂಡಾಗ ಅವಳು ಅದಕ್ಕೆ ಒಪ್ಪಿ ಶಿವನು ಹೊರಬರುತ್ತಾನೆ. ನಂತರ ಶಿವನು ಅವಳನ್ನು ತಿರಸ್ಕರಿಸಿ ವಿಧವೆಯ ರೂಪವನ್ನು ಪಡೆದುಕೊಳ್ಳುವಂತೆ ಶಪಿಸುತ್ತಾನೆ. ಧೂಮಾವತಿಯು ವಿನಾಶಕಾರಿ ಅಂಶ ಮತ್ತು ಹಸಿವನ್ನು ಒತ್ತಿ ಹೇಳುತ್ತದೆ. ಅದು ಶಿವನನ್ನು ಸೇವಿಸಿದಾಗ ಮಾತ್ರ ತೃಪ್ತಿಯಾಗುತ್ತದೆ. ದೇವಿ ಉಪಾಸಕರಾದ ಭಗವಾನ್ ರಮಣ ಮಹರ್ಷಿಯ ಶಿಷ್ಯರಾದ ಗಣಪತಿ ಮುನಿಯು ಧೂಮಾವತಿಯನ್ನು ಹೀಗೆ ವಿವರಿಸುತ್ತಾರೆ. ಶೂನ್ಯವೆಂದು ಗ್ರಹಿಸಿ ಪ್ರಜ್ಞೆಯ ಕರಗಿದ ರೂಪವಾಗಿ ಎಲ್ಲ ಜೀವಿಗಳು ಪರಮ ಬ್ರಹ್ಮನಲ್ಲಿ ನಿದ್ರೆಯಲ್ಲಿ ಕರಗಿದಾಗ ಇಡೀ ಬ್ರಹ್ಮಾಂಡವನ್ನು ನುಂಗಿದ ನಂತರ ಅವಳನ್ನು ಅತ್ಯಂತ ಮಹಿಮೆ ಮತ್ತು ಹಿರಿಯವಳಾದ dhumavathi ಎಂದು ಕರೆಯುತ್ತಾರೆ. ಪ್ರಪಂಚದ ಭ್ರಮೆಯಲ್ಲಿ ಮುಳುಗಿರುವ ಜೀವಿಗಳಲ್ಲಿ ನಿದ್ರೆ, ಸ್ಮರಣೆಯ ಕೊರತೆ, ಭ್ರಮೆ ಮತ್ತು ಮಂದತೆಯ ರೂಪಗಳಲ್ಲಿ ಅಸ್ತಿತ್ವದಲ್ಲಿರುತ್ತಾಳೆ. ಆದರೆ ಯೋಗಿಗಳಲ್ಲಿ ಅವಳು ಎಲ್ಲ ಆಲೋಚನೆಗಳನ್ನು ನಾಶ ಮಾಡುವ ಶಕ್ತಿಯಾಗುತ್ತಾಳೆ. ಅದೇ ನಿಜವಾದ ಸಮಾಧಿ ಸ್ಥಿತಿ. ಧೂಮಾವತಿಯನ್ನು ಯಾವಾಗಲೂ ವಿಧವೆಯಾಗಿ ಗುರುತಿಸಲಾಗುತ್ತದೆ. ಆದ್ದರಿಂದ ಸಂಗಾತಿ ಇಲ್ಲದ ಏಕೈಕ ಮಹಾವಿದ್ಯೆ ಈ dhumavathi. ಇಡೀ ಬ್ರಹ್ಮಾಂಡವು ಶಿವ ಮತ್ತು ಶಕ್ತಿಯ ಪ್ರತೀಕ. ಬ್ರಹ್ಮಾಂಡದ ಯಾವುದೇ ಸೃಷ್ಟಿಗೂ ಇವರಿಬ್ಬರೂ ಅವಶ್ಯಕ. ಶಿವನನ್ನ ತಿಂದು ಬ್ರಹ್ಮಾಂಡದಲ್ಲಿ ಪುರುಷ ಅಂಶವನ್ನು ನಾಶ ಮಾಡಿದ ನಂತರ ಅವಳು ಏನೂ ಅಲ್ಲ. ಆದರೂ ಅವಳು ಸುಪ್ತ ಶಕ್ತಿಯಾಗಿರುವ ಸ್ತ್ರೀ ಅಂಶವಾಗುತ್ತಾಳೆ.
dhumavathi ಯು ಮಹಿಳೆಯಲ್ಲಿರುವ ಸಮಾಜ ವಿರೋಧಿ ಮತ್ತು ಅಶುಭಕರ ಅಂಶಗಳ ದ್ಯೋತಕವಾಗಿದೆ ಮತ್ತು ಲಕ್ಷ್ಮೀ ದೇವತೆಗೆ ವಿರುದ್ಧವಾಗಿದ್ದಾಳೆ. ಅಲಕ್ಷ್ಮಿಯಂತೆ dhumavathi ಯು ಮಳೆಗಾಲದ ನಾಲ್ಕು ತಿಂಗಳುಗಳಾದ ಚಾತುರ್ಮಾಸದೊಂದಿಗೆ ಹೊಂದಿಸಲಾಗುತ್ತದೆ. ವಿಷ್ಣುದೇವರು ಮಲಗಿರುವ ಈ ಸಮಯವನ್ನು ಕತ್ತಲೆಯು ಆಳುತ್ತದೆ. ಈ ಅವಧಿಯನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಧೂಮಾವತಿಯ ಸಹಸ್ರನಾಮದಲ್ಲಿ ಆಕೆಯನ್ನು ಸಾವಿನೊಂದಿಗೆ ಸಂಯೋಜಿಸಲಾಗುತ್ತದೆ. ಈಕೆಯು ಸ್ಮಶಾನದಲ್ಲಿ ವಾಸ ಮಾಡುತ್ತಾಳೆ, ಶವದ ಮೇಲೆ ಕುಳಿತುಕೊಳ್ಳುತ್ತಾಳೆ, ಭಸ್ಮವನ್ನು ಧರಿಸಿ ಸ್ಮಶಾನ ಕಾಯುವವರನ್ನು ಆಶೀರ್ವದಿಸುತ್ತಾಳೆ. dhumavathi ಯು ಸಾಮಾನ್ಯವಾಗಿ ಅಶುಭದ ಸಂಕೇತವಾಗಿ ಗುರುತಿಸಿದರೂ ಆಕೆಯ ಸಹಸ್ರನಾಮದ ಸ್ತೋತ್ರವು ಅವಳ ಸಕಾರಾತ್ಮಕ ಅಂಶಗಳ ಬಗ್ಗೆ ಹೇಳುತ್ತದೆ. ಆಕೆಯನ್ನು ಹೆಚ್ಚಾಗಿ ವರಗಳನ್ನು ಕೊಡುವವಳು, ಕೋಮಲ ಹೃದಯದವಳು ಎನ್ನಲಾಗುತ್ತದೆ. ಅವಳನ್ನು ಮಕ್ಕಳನ್ನು ಪ್ರಸಾದಿಸುವ ದೇವತೆ ಎನ್ನುತ್ತಾರೆ. ಧೂಮಾವತಿಯ ಬಾಹ್ಯ ರೂಪವು ಇಂದ್ರಿಯ ಸುಖಗಳು ಪೂರೈಸುವ ಅಪಾಯಗಳನ್ನು ಬಹಿರಂಗಪಡಿಸುತ್ತದೆ. ಧಾನ್ಯವನ್ನು ಸಿಪ್ಪೆಗಳಿಂದ ಬೇರ್ಪಡಿಸುವ ಬುಟ್ಟಿಯು ಬಾಹ್ಯಭ್ರಮೆಯ ರೂಪವನ್ನು ಆಂತರಿಕ ವಾಸ್ತವದಿಂದ ಬೇರ್ಪಡಿಸುವ ಅಗತ್ಯವನ್ನು ಸಂಕೇತಿಸುತ್ತದೆ. ಧೂಮಾವತಿಯು ಆದಿ ಸ್ವರೂಪದ ಅಂಧಕಾರ ಮತ್ತು ಅಜ್ಞಾನ. ಅವಳು ಸೃಷ್ಟಿಯ ಮೊದಲು ಮತ್ತು ಅವನತಿಯ ನಂತರದ ಕತ್ತಲೆಯನ್ನು ಪ್ರತಿನಿಧಿಸುತ್ತಾಳೆ. ಈ ಅಜ್ಞಾನವು ನಿಜವಾದ ಜ್ಞಾನ ಸಾಧನೆಗೆ ಮಾರ್ಗವಾಗಿದೆ. ಧೂಮಾವತಿಯು ಹೃದಯ ಅಥವಾ ಮಧ್ಯಭಾಗದೊಂದಿಗೆ ಸಂಬಂಧ ಹೊಂದಿರುತ್ತಾಳೆ. ಧೂಮಾವತಿಯನ್ನು ಕಾಳಿಯ ಹಳೆಯ ರೂಪವೆಂದು ಹೇಳಲಾಗುತ್ತದೆ. ಸ್ಮಶಾನ ಭೂಮಿಯಲ್ಲಿ ವಾಸಿಸುವ ಸ್ಮಶಾನ ಕಾಳಿಯಾಗಿದ್ದಾಳೆ. ಧೂಮಾವತಿಯ ಆರಾಧನೆಯಿಂದ ಸಾಧಕನು ಆಧ್ಯಾತ್ಮಿಕವಾಗಿ ಪ್ರಬುದ್ಧರಾಗಲು ಅಂತಿಮ ಜ್ಞಾನವನ್ನು ಪಡೆಯಬಹುದು. ವಿವಾಹಿತರಿಗೆ ಇವಳನ್ನು ಪೂಜಿಸದಂತೆ ಸಲಹೆ ನೀಡಲಾಗಿದೆ. ಲೋಕ ಪರಿತ್ಯಾಗದ ಬದುಕಿಗೆ ಸಮಾನಾಂತರವಾಗಿರುವ ವಿಧವೆಗೆ ಇವಳ ಆರಾಧನೆ ಸೂಕ್ತವಾಗಿದೆ. ಸಾಧಕನು ಕಟ್ಟುನಿಟ್ಟಾದ ನಿಯಮಗಳನ್ನು ಆಚರಿಸಬೇಕಾಗುತ್ತದೆ. ಕಾಲರುದ್ರ ತಂತ್ರವು ಧೂಮಾವತಿಯನ್ನು ವಿನಾಶಕಾರಿ ಉದ್ದೇಶಗಳಿಗಾಗಿ ಪೂಜಿಸಬಹುದು ಎಂದು ಹೇಳಿದರೆ, ಶಕ್ತ ಪ್ರಮೋದ ತನ್ನ ವೈರಿಗಳನ್ನು ನಾಶ ಮಾಡಲು ಸಿದ್ಧಿಯನ್ನು ಪಡೆಯಲು ಅವಳ ಆರಾಧನೆಯನ್ನು ಸೂಚಿಸುತ್ತದೆ.
ಇವಳ ದೇವಾಲಯಗಳು ಅತ್ಯಂತ ವಿರಳ. ಮುಖ್ಯ ದೇವಾಲಯ ವಾರಣಾಸಿಯಲ್ಲಿ ಕಂಡರೆ ಬಿಹಾರ ಮತ್ತು ಗುವಾಹಟಿಯ ಬಳಿಯಲ್ಲಿರುವ ಕಾಮಾಖ್ಯ ದೇವಾಲಯದ ಬಳಿ ಅಸ್ತಿತ್ವದಲ್ಲಿವೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮಹಾವಿದ್ಯೆ ಬಗಳಾಮುಖಿಯನ್ನು ತಿಳಿಯೋಣ. ಧನ್ಯವಾದಗಳು.